ಕರಡಿ ಕುಣಿತ ಕೃತಿಕಾರರ ಪರಿಚಯ. ಕವಿ ದ. ರಾ. ಬೇಂದ್ರೆ, ಕಾವ್ಯನಾಮ ಅಂಬಿಕಾತನಯ ದತ್ತ, ಜನನ ಸಾಮಾನ್ಯ ಶಕ 1896, ಸ್ಥಳ ಧಾರವಾಡದ ಸಾಧನಕೇರಿ. ಕೃತಿಗಳು ಗರಿ, ನಾಕುತಂತಿ, ನಾದಲೀಲೆ, ಮೇಘದೂತ, ಗಂಗಾವತರಣ, ಸಖಿಗೀತ. ಪ್ರಶಸ್ತಿಗಳು: ಇವರ ನಾಕುತಂತಿ ಕವನ ಸಂಕಲನಕ್ಕೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿಯು ಲಭಿಸಿದೆ. ಭಾರತ ಸರ್ಕಾರದ ಪದ್ಮಶ್ರೀ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೂ ಭಾಜನರಾಗಿದ್ದಾರೆ. ಕರಡಿಯನ್ನು ಕುಣಿಸುವವನ ವೇಷಭೂಷಣ ಹೇಗಿತ್ತು? ಕರಡಿಯನ್ನು ಕುಣಿಸುವವನು ಕೈಗೆ ಕಬ್ಬಿಣದ ಕೈಕಡಗ ಹಾಕಿಕೊಂಡು, ಕುಣಿಗೋಲನ್ನು ಹಿಡಿದುಕೊಂಡು, ಹೆಗಲಿನ ಮೇಲೆ ಕೂದಲಿನ ಕಂಬಳಿ ಹೊತ್ತುಕೊಂಡು, ಕೈಯಲ್ಲಿ ಡಮರುಗ ಹಿಡಿದಿದ್ದನು. ಕರಡಿ ಕಾಡಿನಲ್ಲಿ ಏನುಂಡು ಬೆಳೆದಿದೆ? ಕರಡಿ ಕಾಡಿನಲ್ಲಿ ಜೇನುಂಡು ಬೆಳೆದಿದೆ. ಕರಡಿಯು ಏನು ಮಾಡಿದರೆ ದಣಿಯು ದಾನವನ್ನು ಕೊಡುತ್ತಾನೆ? ಕರಡಿಯು ದಣಿಯರ ಮನೆ ಮುಂದೆ ಕಾವಲು ಕಾಯ್ದರೆ ದಣಿಯು ದಾನವನ್ನು ಕೊಡುತ್ತಾನೆ. ಕರಡಿಯು ಕೈಮುಗಿದು ಏನೆಂದು ಹಾರೈಸುತ್ತದೆ? ಕರಡಿಯು ಕೈಮುಗಿದು ಕುಣಿಸುವವರ ಹೊಟ್ಟೆ ತಣ್ಣಗಾಗಲಿ ಎಂದು ಹಾರೈಸುತ್ತದೆ. ಕರಡಿಯ ಕುಣಿತಕ್ಕಿಂತ ಯಾರ ಬುದ್ಧಿಯ ಕುಣಿತ ಮಿಗಿಲಾದುದು? ಕರಡಿಯ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಾದುದು. ಪದ್ಯಭಾಗವನ್ನು ಪೂರ್ಣಗೊಳಿಸಿ. ಕಬ್ಬಿಣ ಕೈಕಡಗ ಕುಣಿಕೋಲು ಕೂದಲು ಕಂಬಳಿ ಹೊದ್ದಾವ ಬಂದಾನ, ಗುಣುಗುಣು ಗುಟ್ಟುತ್ತ ಕಡಗವ ಕುಟ್ಟುತ್ತ ಕರಡಿಯ ನಾಡಿಸುತ್ತ ನಿಂದಾನ, ಕರಡಿಯ ನಾಡಿಸುತ್ತ ನಿಂದಾನ. ಈ ಮನುಷ್ಯ ಎಂದಿಂದೋ ಕವಲೆತ್ತು ಕೋಡಗ ತನಗಾಗಿ ಕುಣಿಸುತ್ತ ನಡೆದಾನ. ಕರಡಿ ಕುಣಿತಕ್ಕಿಂತ ನರರ ಬುದ್ಧಿಯ ಕುಣಿತ ಮಿಗಿಲಹುದು ಕವಿ ಕಂಡು ನುಡಿದಾನ, ಮಿಗಿಲಹುದು ಕವಿ ಕಂಡು ನುಡಿದಾನ. ವಿರುದ್ಧಾರ್ಥಕ ಪದಗಳು: ಅನುಭವ, ಅನನುಭವ, ಆದಿ, ಅನಾದಿ, ಉತ್ತಮ, ಅಧಮ, ಉನ್ನತಿ, ಅವನತಿ, ಗರ್ವಿ, ನಿಗರ್ವಿ. ಭಾಷಾಭ್ಯಾಸ. ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಮಾದರಿ: ಅವರಿಗೆ ತಂತ್ರಜ್ಞಾನದಲ್ಲಿ ಅನುಭವವಿದೆ. ಅವರು ತಂತ್ರಜ್ಞಾನದಲ್ಲಿ ಅನನುಭವಿಗಳು.
ಮನೆಯನ್ನು ಶುದ್ಧವಾಗಿಟ್ಟುಕೊಳ್ಳಬೇಕು. ಅಶುದ್ಧವಾದ ಮನೆಯನ್ನು ಶುದ್ಧಗೊಳಿಸಬೇಕು. ರಾಷ್ಟ್ರೀಯ ಹೆದ್ದಾರಿಗಳು ಪ್ರಯಾಣಿಕರಿಗೆ ಅನುಕೂಲವಾಗಿವೆ. ಗುಂಡಿ ಬಿದ್ದ ರಸ್ತೆಗಳು ಪ್ರಯಾಣಿಕರಿಗೆ ಅನಾನುಕೂಲವಾಗಿವೆ. ಆರೋಗ್ಯವೇ ಭಾಗ್ಯ, ಅನಾರೋಗ್ಯವೇ ದುರ್ಭಾಗ್ಯ. ಶ್ರಮಪಟ್ಟರೆ ಯಾವುದೇ ಕೆಲಸದಲ್ಲಿ ಸಫಲತೆ ದೊರೆಯುತ್ತದೆ. ನಾವು ಅಸಫಲತೆಯನ್ನು ಸಫಲತೆಯೆಡೆಗೆ ಕೊಂಡೊಯ್ಯಬೇಕು. ಪ್ರಕೃತಿ ಭಾವ ಎಂದರೇನು? ಕೆಲವು ಸಲ ಸ್ವರಕ್ಕೆ ಸ್ವರವು ಪರವಾದಾಗ ಯಾವುದೇ ರೀತಿಯ ಸಂಧಿ ಕಾರ್ಯವು ನಡೆಯುವುದಿಲ್ಲ. ಇದನ್ನು ಪ್ರಕೃತಿ ಭಾವ ಎನ್ನುತ್ತೇವೆ. ಪ್ರಕೃತಿ ಭಾವವನ್ನು ಹಾಗೂ ಸಂಧಿ ಪದಗಳನ್ನು ವಿಂಗಡಿಸಿ ಬರೆಯಿರಿ. ಪ್ರಕೃತಿ ಭಾವ: ಓಹೋ, ನಿಧಿ ಸಿಕ್ಕಿತು, ಅಣ್ಣ ಅಲ್ಲಿ ನೋಡು, ಈ ಮನೆ, ಆ ಅರಸು. ಸಂಧಿಪದ: ಅಡಿಗಲ್ಲು, ಹಳ್ಳಿಯಲ್ಲಿ. ಧನ್ಯವಾದಗಳು. ಈ ವಿಡಿಯೋನ ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ. Don't forget to subscribe.